ಇದು ಮತ್ತೊಂದು ಹೋರಾಟ ಅಲ್ಲ. ಯಾಕೆ ಮಾತು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಬಹಳ ನಮ್ಮೆಲ್ಲ ವೇದಿಕೆಯಲ್ಲಿ ಮಾತಾಡ್ದಂಗೆ ಸುದೀರ್ಘ ಹೋರಾಟ ನೀವು ಮಾಡಿದ್ದೀರಿ. ಸುದೀರ್ಘ ಹೋರಾಟ, ಎಷ್ಟು ಸುದೀರ್ಘವಾದ ಹೋರಾಟ ಅದು ಅಂತ ಹೇಳಿದ್ರೆ, ನಾವೆಲ್ಲ ಏನು ನಾವು ಮಾತಾಡ್ತೀವೋ ಐತಿಹಾಸಿಕ ದೆಹಲಿ ಹೋರಾಟ ನಡೀಬೇಕು, ದೆಹಲಿ ಹೋರಾಟ ನಡೀಬೇಕು ನಾವು ಮಾತಾಡ್ತಿದ್ದೀವಿ. ಆದರೆ ಅಂಥ ಹೋರಾಟನ ನೀವು ಮಾಡಿದ್ದೀರಿ. ದೆಹಲಿ ಹೋರಾಟ ನಡೆದಂಥದ್ದು ಹದಿಮೂರು ತಿಂಗಳ ಹೋರಾಟ ಅದು ದೆಹಲಿ ಹೋರಾಟ. ನೀವು ನಡೆಸಿರುವಂಥದ್ದು ಮೂವತ್ತೆಂಟು ತಿಂಗಳ ಹೋರಾಟ ಇದು. ದೆಹಲಿ ಹೋರಾಟಕ್ಕಿಂತಲೂ ಸುದೀರ್ಘವಾದಂಥ ಹೋರಾಟ ನೀವು ಮಾಡಿದ್ದೀರಿ. ಅನೇಕ ಹೋರಾಟದ ಪ್ರಯೋಗಗಳ ರೂಪಗಳನ್ನೆಲ್ಲ ಮಾಡಿಬಿಟ್ಟಿದ್ದೀರಿ. ರಸ್ತಾ ರೋಕೋ ಮಾಡಿದಿರಿ, ಮುನಿಯಪ್ಪ ಅವ್ರ ಮನೆಗೆ ಮುತ್ತಿಗೆ ಹಾಕಿದ್ರಿ, ಪತ್ರ ಚಳವಳಿ ಮಾಡಿದ್ರಿ, ಬೇರೆ ಬೇರೆ ಕಡೆ ಹೋರಾಟಗಾರರೆಲ್ಲವೂ ಕೂಡ ಬಂದರು, ಬೆಂಗಳೂರು ಚಲೋ ಕರೆ ಕೊಟ್ರಿ. ಏನೇನು ಹೋರಾಟ ರೂಪಗಳಿದಾವೆ ಎಲ್ಲ ಹೋರಾಟ ರೂಪ ನೀವು ಮಾಡಿದ್ದೀರಿ. ಆದರೆ ಈ ಸಭೆಯಲ್ಲಿ ಮತ್ತೊಂದು ಹೋರಾಟವನ್ನು ಅಂತ ಅನ್ಕೋಬಾರ್ದು. ಇದು ಮತ್ತೊಂದು ಹೋರಾಟ ಅಲ್ಲ, ಇದು ನಿರ್ಣಾಯಕ ಹೋರಾಟ, ಇದು ಅಂತಿಮ ಹೋರಾಟ. ಅವರು ಸರ್ಕಾರ ನಮಗೆ ಫೈನಲ್ ನೋಟಿಸ್ ಕೊಟ್ಟಿದೆ. ಜೂನ್ ಇಪ್ಪತ್ತೈದನೇ ತಾರೀಕು ನಾವು ಸರ್ಕಾರಕ್ಕೆ ಫೈನಲ್ ನೋಟಿಸ್ ಕೊಡ್ತಾ ಇದ್ದೀವಿ. ನಮ್ದು ಫೈನಲ್ ನೋಟಿಸ್, ತೀರ್ಮಾನ. CHANNARAYAPATNA ಚಾಲೆಂಜ್ ಈ ಸರ್ಕಾರಕ್ಕೆ. ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಯಾರ್ಯಾರ ಕಂಪನಿಗಳ ಲಾಭ ಇದೆ, ಎಷ್ಟೆಷ್ಟು ಕೋಟಿ ಲಾಭ ನೋಡೇ ಬಿಡೋಣ, ಸರ್ಕಾರ ನೋಡೇ ಬಿಡೋಣ, ಜನ ಬಲವೋ ಕಂಪನಿ ಬಲವೋ ನೋಡೇ ಬಿಡೋಣ. ನಿಮ್ಗೆ ಧಮ್ ಇದ್ರೆ ಇಲ್ಲಿನ ಒಂದು ಎಕರೆನ ವಶಪಡಿಸ್ಕೊಂಡು ನೋಡಿ ನಿಮ್ಮ ಸರ್ಕಾರ. ನಿಮ್ ನಮಗೆಲ್ಲರಿಗೂ ಒಂದು ಗೊತ್ತಿರಬೇಕು, ಭೂಮಿನ ಮುಟ್ಟಿ ಪತನಗೊಂಡ ಸರ್ಕಾರಗಳ ದೊಡ್ಡ ಇತಿಹಾಸ ಇದೆ. ಸುಮಾರು ಹದಿನೆಂಟು ಬಾರಿ ಹದಿನೆಂಟು ಸರ್ಕಾರಗಳು ಕರ್ನಾಟಕದ ಒಟ್ಟು ಭಾರತದ ಇತಿಹಾಸ ತಗೊಂಡ್ರೆ ಹದಿನೆಂಟು ಸರ್ಕಾರಗಳು ಭೂಮಿ ಪ್ರಶ್ನೆನ ಬಲವಂತವಾಗಿ ಭೂಮಿ ಸ್ವಾಧೀನ ಮಾಡ್ಕೊಳಕ್ ಹೋಗಿ ಸರ್ಕಾರಗಳೇ ಬಿದ್ದೋಗಿದ್ದಾವೆ. ಯಾಕೆ ಅದು ಅಂತ ಹೇಳಿದ್ರೆ, ಅವಾಲೇ ನಮ್ಮ ಬಡಗಲ್ಪುರ ನಾಗೇಂದ್ರ ಅವರು ಹೇಳಿದ ರೀತಿಯಲ್ಲಿ ಭೂಮಿ ಅವರಿಗೆ ಸರಕು, ಮಾರಾಟದ ವಸ್ತು, ನಮಗೆ ಅದು ಬದುಕು. ಬದುಕನ್ನು ಮುಟ್ಟೋದು ಅಂತ ಹೇಳಿದ್ರೆ ಒಂದು ತಾಯಿಯಿಂದ ಅವ್ರ ಮಗುನ ಕಸ್ಕೊಂಡಂಗೆ, ಒಂದು ತಾಯಿಯಿಂದ ಅವ್ರ ಮಗುನ ಕಸ್ಗಳ ಕಿತ್ಕೊಂಡು ಬರ್ತಾರೆ ಅಂತಿದ್ರೆ ಆ ತಾಯಿ ಹೆಣ್ಣಾಗಿರೋದಿಲ್ಲ, ಹುಲಿ ಆಗ್ತಾಳೆ. ಅದೇ ರೀತಿಯಲ್ಲಿ ಸರ್ಕಾರಗಳು ಬಿದ್ದೋಗ್ತವೆ. ನೀವು ಕೂಡ ಇಷ್ಟು ಸುದೀರ್ಘ ಹೋರಾಟ ಯಾಕೆ ಮಾಡ್ತಿದ್ದೀರಪ್ಪ ಅಂತ ಹೇಳಿದ್ರೆ, ನಿಮ್ಮ ಬದುಕನ್ನ ನಿಮ್ಮ ಕೂಸನ್ನ ಕಸ್ಕೊಳಕ್ ಬಂದಿದ್ದಾರೆ, ಹಂಗಾಗಿ ಹೋರಾಟಕ್ಕೆ ತಿರುಗಿದ್ದೀವಿ. ಆದರೆ ಈಗ ಪರಿವರ್ತನೆ ಏನು ಇವತ್ತಿನ ಸಭೆಯಿಂದ? ಇವತ್ತಿಂದ ನೀವೆಲ್ಲವೂ ಕೂಡ ದೊಡ್ಡ ನಿಮ್ ದೊಡ್ಡ ಸಲಾಂ ಇಂಥ ಹೋರಾಟ ಮಾಡ್ತಾ ಬಂದಿದ್ದೀರಿ. ಆದರೆ ಇವತ್ತು ತೀರ್ಮಾನ ಆಗ್ತಿರೋದು ಏನಪ್ಪಾ ಅಂದ್ರೆ, ಇನ್ನು ಮುಂದೆ CHANNARAYAPATNA ಹೋರಾಟ ಚನ್ನರಾಯಪಟ್ಟಣದ ಜನರ ಹೋರಾಟ ಅಲ್ಲ, ಆ ಹದಿನೆಂಟು ಜಿಲ್ಲೆಗಳ ಹೋರಾಟ ಅಲ್ಲ. ಇನ್ನು ಮುಂದಿನ ಚನ್ನರಾಯಪಟ್ಟಣದ ಹೋರಾಟದ ಕರ್ನಾಟಕದ ಇಪ್ಪತ್ತೈದು ಸಾವಿರ ಹಳ್ಳಿಗಳ ಹೋರಾಟ.
ಎಲ್ಲ ಹೋರಾಟಗಾರರ ಹೋರಾಟ, ಪ್ರತಿಯೊಬ್ಬರು ಸತ್ಯವಂತರ ಹೋರಾಟ, ಪ್ರತಿಯೊಬ್ಬರ ಬುದ್ಧಿಜೀವಿ ಕಲಾವಿದರು ಎಲ್ಲರ ಹೋರಾಟ ಅಂತ ಒಂದು ಹೋರಾಟವಾಗಿ ಇದನ್ನು ಮಾರ್ಪಡಿಸ್ಕೋಬೇಕು. ಈ ಹೋರಾಟವನ್ನು ನಮ್ಮ ಹೊರಗಡೆಯಿಂದ ಎಲ್ಲರನ್ನೂ ಕರ್ಕೊಂಬರೋದು, ಇನ್ನು ಭಾರತದ ನಾಯಕರನ್ನು ಕರ್ಕೊಂಬರೋದು, ಅದೆಲ್ಲ ಹೋರಾಟ ಸಮಿತಿ ಜವಾಬ್ದಾರಿ, ಇದನ್ನೆಲ್ಲ ಕೂಡ ಮಾಡ್ತೀವಿ, ಎಲ್ಲರನ್ನೂ ಕರ್ಕೊಂಬರ್ತೀವಿ ಅವ್ರು. ಆದರೆ ನೀವುಗಳು ಮಾಡಬೇಕಾಗಿರೋ ಜನ ಏನಪ್ಪ ಅಂದರೆ, ಮಾವಳ್ಳಿ ಶಂಕರ್ ಅವರು ಅವಾಗಲೇ ಏನು ಹೇಳಿದ್ರು ಅದನ್ನು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೋಬೇಕು. ಇದು ಬರೇ ಯಾರೋ ಕೆಲವರು, ಅದೇ ಬರೀ ಗಂಡಸರು ಕೆಲವರು ಮಹಿಳೆಯರು ಬರುವಂಥದ್ದಲ್ಲ. ಇದು ಮನೆ ಮಂದಿ ಎಲ್ಲ, ಮನೆ ಮಂದಿ ದನ ಕರ ನಾಯಿಗಳ ಜೊತೆ. ಅವತ್ತು ಈ ಕಡೆ ಎಲ್ಲ ಸಾಮೂಹಿಕ ಅಡುಗೆ ವ್ಯವಸ್ಥೆ ಮಾಡ್ತೀವಿ, ಸಾಮೂಹಿಕವಾಗಿ ಹುಲ್ಲು ಗಿಲ್ಲು ತಂದಾಕಿ ದನ ಕಟ್ಟುವಂಥ ಕೊಟ್ಟಿಗೆನೂ ಕಟ್ತೀವಿ, ಕುರಿ ಮೇಕೆ ಎಲ್ಲವೂ ಕೂಡ ಕಟ್ತೀವಿ, ಇಡೀ ನಮ್ಮ ಬದುಕನ್ನು ತಗೊಂಬರ್ತೀವಿ. ಬರೀ ಹದಿನೆಂಟು ಜಿಲ್ಲೆ ಮಾತ್ರ ಅಲ್ಲ, ಸುತ್ತಮುತ್ತ ಎಲ್ಲ ಜಿಲ್ಲೆಗಳಲ್ಲೂ ಬ ಎಲ್ಲ ಹಳ್ಳಿಗಳಲ್ಲೂ ಪ್ರಚಾರ ಮಾಡಬೇಕು, ಎಲ್ಲ ರೈತಂದರೂ ಬರಬೇಕು. ಕೋಲಾರ, ಚಿಕ್ಕಬಳ್ಳಾಪುರ ವಿಶೇಷವಾಗಿ ರೈತರೆಲ್ಲರೂ ಕೂಡ ಬರಬೇಕು. ಅದೇ ರೀತಿಯಲ್ಲಿ ಇಲ್ಲಿ ವ್ಯಾಪಾರ ಮಾಡುವಂಥವ್ರು, ವಿದ್ಯಾರ್ಥಿಗಳು, ಯುವಜನರು, ವಕೀಲರು ಎಲ್ಲರಿಗೂ ಅಪೀಲ್ ಮಾಡೋಣ. ಒಂದು ರೀತಿಯಲ್ಲಿ ಅವತ್ತು ಬಂದು ದೇವನಹಳ್ಳಿ ಎಲ್ಲರೂ ಇಡೀ ಸಮೂಹ ಬಂದು ನಿಲ್ಲಬೇಕು. ಇದನ್ನು ನಾವು ಮಾಡೋಣ. ಮತ್ತೆ ಇಲ್ಲಿಂದ ಬಂದು ಅವತ್ತು ಸಂಜೆ ಹೋಗೋದಲ್ಲ, ಇದು ಬೆಳಗ್ಗೆ ಬಂದು ಸಂಜೆ ಮುಗಿಯಲ್ಲ. ಅವತ್ತು ಶುರುವಾಗಿ ಸರ್ಕಾರ ಅವರ ಫೈನಲ್ ನೋಟಿಫಿಕೇಶನ್ನ ವಾಪಸ್ ತಗೊಳ್ಳೋ ತನಕನೂ ಕೂಡ ಇಲ್ಲಿಂದ ಬಂದಂಥ ಯಾವ ನಾಯಕರು ಕದಲೋದಿಲ್ಲ, ನೀವು ಕೂಡ ಕದಲೋದಿಲ್ಲ ಅನ್ನುವಂಥ ಶಬ್ದ ತೊಟ್ಟ ಬರಬೇಕು. ಓಕೆನಾ? ಇಲ್ಲಿಂದ ಬರೋದು ಗ್ಯಾರಂಟಿ ಇದೆ ನೋಡಿ. ನಮ್ಗೊಂದು ಸ್ವಲ್ಪ ಡೌಟ್ ಇದೆ, ಮನಸ್ಸಲ್ಲಿ ಒಂದು ಸ್ವಲ್ಪ ಅಳಕಿದೆ. ಎಲ್ಲರೂ ಹೊರಗಡೆ ಕರ್ಕೊಂಬರ್ತೀವಿ, ರಾಜ್ಯದಿಂದ ಕರ್ಕೊಂಬರ್ತೀವಿ, ದೇಶದಿಂದ ಕರ್ಕೊಂಬರ್ತೀವಿ. ಇಲ್ಲಿರೋ ಬನ ಜನ ಅವತ್ತು ಒಂದು ದಿವಸ ಇದ್ಬಿಟ್ಟು ಸಂಜೆ ಹೊರಟ್ಬಿಟ್ರೆ ಏನು ಮಾಡೋದು? ಗ್ಯಾರಂಟಿನಾ? ಹಂಗಿದ್ರೆ ಈ ಹೋರಾಟ ನೂರಕ್ಕೆ ಮು ಐನೂರು ಪರ್ಸೆಂಟ್ ಗೆಲ್ತೀವಿ, ಯಾವ ಡೌಟು ಇಲ್ಲ.